ಈಗ ನನ್ನ ಪಕ್ಕದಲ್ಲಿರುವಂಥವರು ನನ್ನ ಶಿಷ್ಯ YN Manjunath ಅಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಂತಾಮಣಿಯಲ್ಲಿ ಓದ್ತಾ ಇದ್ದ. ನಾನು 1998ರಿಂದ 2002ರವರೆಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಂತಾಮಣಿಯಲ್ಲಿ ಸಸ್ಯಶಾಸ್ತ್ರ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದ ಅವಧಿಯಲ್ಲಿ 2001ರಲ್ಲಿ, ಸರ್ ನನ್ನ ಯರ್ರಕೋಟೆ, ಅದರಲ್ಲಿ ನೀವು NSS camp ಮಾಡಲೇಬೇಕು ಅಂತ. ನನಗೆ ಆಶ್ಚರ್ಯ ಆಯಿತು, ಯಾಕಿದ್ದ ಪದೇ ಪದೇ ದಿನ ಬರೋವನು ಕೇಳೋವನು, ಸರ್ ನಮ್ಮ ಹಳ್ಳಿಗೆ ಬನ್ನಿ ಸರ್, ನಮ್ಮ ಹಳ್ಳಿ ಉದ್ಧಾರಕ್ಕೋಸ್ಕರ ಇದು ಮಾಡಬೇಕು ಅಂತ ಭಾಳ ಪ್ರಯತ್ನ ಪಟ್ಟ. ನನಗೆ ಕೊನೆಗೆ ಪಾಪ ಇಷ್ಟೊಂದು ಯಾಕೆ ನೀನು ಯೋಚನೆ ಮಾಡ್ತಾ ಇದೀಯಾ ಹಳ್ಳಿ ಬಗ್ಗೆ ಅಂತ ಹೇಳಿದಾಗ ಹೇಳ್ದ ಅವನು, ನನಗಿದು ಸರ್ ಈಗಿನಿಂದ ಬಂದಿರೋ ಅಂಥದ್ದಲ್ಲ, ಹಿರಿಯರಿಂದ ತಿಳ್ಕೊಂಡಿದ್ದೀನಿ, ಇದೊಂದು ಐತಿಹಾಸಿಕ ಪ್ರಸಿದ್ಧವಾದ ಗಂಗಮ್ಮ ದೇವಸ್ಥಾನ ಇರುವಂತಹ ಯರಕೋಟೆ ಇದು. ಆಂಧ್ರ ಪ್ರದೇಶದಿಂದ, ತಮಿಳುನಾಡಿನಿಂದ, ಅನೇಕ ಕಡೆಗಳಿಂದ ಜನ ಅಲ್ಲಿ ಜಾತ್ರೆಗೆ ಸೇರ್ತಾ ಇದ್ರು. ಈಗ ಆ ಜಾತ್ರೆ ಎಲ್ಲ ನಿಂತೋಗಿದೆ ಸರ್, ನಮ್ಮ ಹಿರಿಯರು ಹೇಳ್ತಾ ಇದ್ರು ಆ ಜಾತ್ರೆ ಎಲ್ಲ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿ 7ನೇ ಕ್ಲಾಸು ಓದುವಾಗ ಆವಾಗಲಿಂದ ನನ್ನ ಈ ಪ್ರಯತ್ನ ನಡೀತಾ ಇದೆ ಸರ್ ಹಳ್ಳಿಗೋಸ್ಕರ, ದಯವಿಟ್ಟು ನೀವು ಅಲ್ಲಿ ಕ್ಯಾಂಪ್ ಹಾಕಬೇಕು ಅಂತ ಹೇಳಿದಾಗ ನಾನು ಹೋದೆ. ನೀರು ಯಥೇಚ್ಛವಾಗಿ ಒಳ್ಳೆ ಸ್ವಚ್ಛವಾದಂಥ ನೀರಿತ್ತು. NSSಗೆ ಅನುಕೂಲವಾದಂತಹ ಎಲ್ಲ ಅವುಗಳನ್ನ ನಮ್ಮ ಮಂಜುನಾಥೇ ನಮಗೆ ಮಾಡಿಕೊಟ್ರು. ಸ್ಟೂಡೆಂಟ್ಸ್ ಎಲ್ಲೆಲ್ಲಿ ತಂಗಬೇಕು ಅಂತ ಜನರನ್ನೆಲ್ಲ ಪರಿಚಯ ಮಾಡಿಕೊಟ್ರು. ಆ ಗಂಗಮ್ಮ ದೇವಸ್ಥಾನಕ್ಕೆ ರೋಡ್ ಇರಲಿಲ್ಲ. ಆ ರೋಡನ್ನು ನಾವು NSS camp ವಿದ್ಯಾರ್ಥಿಗಳು ಅಲ್ಲಿ ಇದ್ದು 7ನೇ ತಾರೀಕು ಪ್ರಾರಂಭ ಮಾಡಿ ಫೆಬ್ರವರಿಯಲ್ಲಿ 2001ರಲ್ಲಿ 16ನೇ ತಾರೀಕುವರೆಗೂ ಶ್ರಮದಾನ ಮಾಡಿ ಹಳ್ಳಿಯನ್ನು ಸ್ವಚ್ಛ ಮಾಡಿ, ಮೊದಲಿಗೆ ನೀರು ಟ್ಯಾಂಕ್ ಕ್ಲೀನ್ ಮಾಡಿದ್ವಿ, ಅಲ್ಲೆಲ್ಲ ಹುಳುಗಳೆಲ್ಲ ಬಿದ್ದಿತ್ತು, ಅದೇ ನೀರನ್ನು ಸೇವಿಸ್ತಾ ಇದ್ರು, ಅದನ್ನೆಲ್ಲ ಕ್ಲೀನ್ ಮಾಡಿ ನಂತರ ಒಂದು ರಸ್ತೆಯನ್ನು ಗಂಗಮ್ಮ ದೇವಸ್ಥಾನಕ್ಕೆ ಮಾಡಿಕೊಟ್ವಿ. ಅದು ಈತನಲ್ಲಿ ಹಳ್ಳಿ ಬಗ್ಗೆ ಎಷ್ಟೊಂದು ನಂಬಿಕೆ, ಆ ಧಾರ್ಮಿಕ ಕ್ಷೇತ್ರದಲ್ಲಿ ಆ ಒಂದು ಹಳ್ಳಿ ಜನರಿಗೋಸ್ಕರ ಉದ್ಧಾರಕ್ಕೋಸ್ಕರ ದುಡಿಬೇಕು ಅನ್ನೋ ತುಮಲತ, ಈ ತುಮಲ ಈತನಲ್ಲಿ ಇತ್ತು. ಕಳವಳಗೊಳ್ತಾ ಇದ್ದ, ಹಳ್ಳಿಯವ್ರನ್ನೆಲ್ಲ ಸೇರಿಸ್ತಾ ಇದ್ದ, ಅವ್ರನ್ನೆಲ್ಲ ಸೇರಿಸಿ ಪ್ರತಿ ದಿವಸ ಈತನೇ ಮಾತನಾಡ್ತಾ ಇದ್ದ. NSS ಅಧಿಕಾರಿ ನಾನಾಗಿದ್ರು, ನಮ್ಮ ಗ್ರಾಮ ನಮ್ಮ ಹಳ್ಳಿ ನೀವೆಲ್ಲ ಸಹಾಯ ಮಾಡಬೇಕಪ್ಪ, ಬರಬೇಕು, ನಾಳೆ ನಾವು ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳಿ ಹಳ್ಳಿಗಳ ಕೈಯಲ್ಲೂ ಕೂಡ ಕೆಲಸವನ್ನು ಮಾಡಿಸಿ ಆ ರಸ್ತೆಯನ್ನು ನಿರ್ಮಾಣ ಮಾಡಿ 10 ದಿನಗಳು ಗ್ರಾಮವನ್ನು ಸ್ವಚ್ಛವನ್ನಾಗಿ ಮಾಡಿದ್ವಿ.
ಆದರೂ ಬಿಡಲಿಲ್ಲ ಈತನು. ಸತತವಾಗಿ ನೋಡಿ, ಅನೇಕ ಜನ ರಾಜಕೀಯ ಜನ, ರಾಜಕೀಯ ಪಕ್ಷಗಳು ಈತನನ್ನು ಮೆಚ್ಚಿಕೊಂಡ್ರು ಅಷ್ಟೇ, ಯಾವುದೇ ಸಹಾಯವನ್ನು ಮಾಡಲಿಲ್ಲ. ಈತನಿಗೆ ಜಿಲ್ಲಾ ಪ್ರಶಸ್ತಿ ಬಂದಿದೆ, ರಾಜ್ಯ ಪ್ರಶಸ್ತಿ ಬಂದಿದೆ. ಒಬ್ಬ ಯುವಕ ತನ್ನ ಹಳ್ಳಿಗೋಸ್ಕರ ಕೆಲಸ ಮಾಡಿ, ಮಣ್ಣೆಲ್ಲ ಜನರೇ ಇದು ಸ್ವರ್ಣಭೂಮಿ, ಹಳ್ಳಿ ಹಳ್ಳಿಗಳೇ ಈ ಮಾತೃಭೂಮಿ, ಈ ಭಾರತ ಭೂಮಿ ಅಂತ ನಂಬಿದಂತಹ ಯುವಕ ಅಂದಿನಿಂದ ನನಗೆ ಪರಿಚಯನೇ. 2001ರಿಂದ ಈಗ 2025, 24 ವರ್ಷಗಳು ಸತತವಾಗಿ ನನ್ನನ್ನು ಆವಾಗ ಆವಾಗ, ಸರ್ ನಮ್ಮ ಹಳ್ಳಿಗೆ ಬನ್ನಿ ಸರ್, ನಮ್ಮ ಹಳ್ಳಿಯಲ್ಲಿ ಶಾಲೆ ಇಲ್ಲ, ಸರಿಯಾದ ವಸತಿಗಳಿಲ್ಲ, ಅಲ್ಲಿ ಜಾತ್ರಾ ಸ್ಥಳ ನಡೀತಾ ಇದೆ. ಆಮೇಲೆ ಏನಾಯಿತು, ಆ ಎನ್ಎಸ್ಎಸ್ ಕ್ಯಾಂಪ್ ಆದಮೇಲೆ ಸತತವಾಗಿ ಈತನು ಹಳ್ಳಿಗಳ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾನೆ. ಅನೇಕ ಲೆಟರ್ಗಳು, ಎಷ್ಟು ಜನನ ಶ್ರೀನಿವಾಸ್ IAS ಅಧಿಕಾರಿ ಅವರು, ಸಿದ್ದರಾಮಯ್ಯ ಸರ್ಕಾರ ಇತ್ತು, ಆಪ್ತ ಕಾರ್ಯದರ್ಶಿ ಆಗಿದ್ದಾಗ ಅವರಿಗಿನ್ನ ಭೇಟಿ ಮಾಡಿ ಎಷ್ಟೋ ಹಳ್ಳಿಗೋಸ್ಕರ ಹೋರಾಡ್ತಾ ಇರುವಂತಹ ಒಬ್ಬ ಯುವಕನನ್ನು ನಾವೆಲ್ಲ ಪ್ರೋತ್ಸಾಹಗೊಳಿಸ್ಬೇಕು. ಎಸ್ಪೆಷಲಿ ಯರಕೋಟೆ ಗ್ರಾಮದವರು. అమ్మ మీరంతాను అందరూ సహాయం చేయాలి. ఒక యువకుడు మా పల్లి కోసం పనిచేస్తూ ఉన్నాడు అంటే మీ సహాయము జాస్తి ఇంపార్టెంట్. మనకేం ఆస్తి గీస్తి ఏమి ఇచ్చే పనిలే, పల్లి కోసము మంచి స్కూల్ ఉండాల, మంచి ఆసుపత్రి ఉండాల అని ఇన్నేళ్ళు సతతంగా 32 ఏళ్ళు ఇంకా మా యరకోటె మంజునాథ్ పనిచేస్తూ ఉన్నాడు, పల్లి కోసం చేస్తూ ఉన్నాడు. స్వార్థం లేదు దీంట్లో, ಯಾವುದೇ రాజకీయ పక్షము సంబంధం లే, అది బీజేపీనో జేడిఎస్ కాంగ్రెస్ ఆయనకి సంబంధం లేదు, పల్లి ముఖ్యము అని పోరాడుతూ ఉంటాడు. మీ సహాయము కావాలా మా పిల్లోనికి, అదంతా మా పల్లి ఉద్ధారం కోసమే. ఇప్పుడు చూడు జాతర స్టార్ట్ అయింది, పనులు అంతా నిలిచిపోతూ ఉంది. ఎన్ని లెటర్స్ ముఖ్యమంత్రులకి ఎన్నో లెటర్స్ ఇచ్చిండారు, జిల్లా ఉస్తువారికి ఇచ్చిండారు, అందరికీ ఇచ్చిండారు. కానీ ఉత్తరాలు వస్తుంది కానీ దాన్ని సరిగా అమలు పరుస్తూ ఉండలేదు, ಅದನ್ನೆಲ್ಲ ಅಮలుಗೊಳಿಸ್ತಾ ಇಲ್ಲ. ಬರೀ ಹಾಗೆ ಪತ್ರಗಳಿಗೆ ಉತ್ತರ ಕೊಡ್ತಾ ಇದ್ದಾರೆ ಹೊರತು ಯಾವುದೇ ಕೆಲಸ ನಿಲ್ಲಿಸ್ಬಿಟ್ಟಿದ್ದಾರೆ. ಈ ರೀತಿ ಕಳಕಳಿಯಿಂದ ಹಳ್ಳಿಗೋಸ್ಕರ ದುಡಿಯುವಂತಹ ಯುವಕರನ್ನು ಪ್ರೋತ್ಸಾಹಿಸಬೇಕಾದ ಅಗತ್ಯತೆ ಎಲ್ರಿಗೂ ಇದೆ. ನಾನು retired principal doctor BV Krishna ಅಂತ. ನಾನು 50 ವರ್ಷಗಳಿಂದ ಪಾಠ ಮಾಡ್ತಾ ಇದ್ದೀನಿ. ಅನೇಕ ಶಿಷ್ಯರಿದ್ದಾರೆ. ಅಂಥದ್ರಲ್ಲಿ ಒಂದು ಒಳ್ಳೆ ಶಿಷ್ಯ ಹಳ್ಳಿಗೋಸ್ಕರ ತನ್ನ ತನುಮನ ಧನಗಳನ್ನು ಅರ್ಪಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ಈ ಥರ ಕಾರ್ಯ ಯಶಸ್ವಿ ಆಗಲಿ ಅಂತ ಎಲ್ಲ ರಾಜಕೀಯ ಪಕ್ಷದವ್ರಿಗೂ ಕೈ ಮುಗಿದು ಬೇಡ್ಕೊಳ್ತೇನೆ. ಆತ್ಮ ಪಾಪ ಆ ನಿಸ್ವಾರ್ಥತೆಯಿಂದ ಹಳ್ಳಿಗೋಸ್ಕರ ದುಡಿತಾ ಇದ್ದಾನೆ. ಅದನ್ನು ದಯವಿಟ್ಟು ಎಲ್ಲರೂ ಕೈಗೂಡಿಸಿ, ಹಳ್ಳಿಯವರು ಕೈಗೂಡಿಸಿ ಆತನ ಕೈಯಲ್ಲಿ ಒಂದು ಆ ಹಳ್ಳಿ ಉದ್ಧಾರ ಆಗಲಿ, ಯರಕೋಟೆ ಇನ್ನೂ ಧಾರ್ಮಿಕ ಕೇಂದ್ರವಾಗಲಿ, ಅನೇಕ ಜನ ಬರಲಿ, ಅಲ್ಲಿ ವಸತಿ ಗೃಹಗಳ ನಿರ್ಮಾಣ ಆಗಲಿ, ಆ ಹಳ್ಳಿಗಳಿಂದಲೇ ಭಾರತ ದೇಶ ಅಂತ ಪ್ರಬಲವಾಗಿ ನಂಬಿರುವಂತಹ ನಮ್ಮ ಮಂಜುನಾಥ್ಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.